ನೇತ್ರಾವತಿ ನದಿ ತೀರದಲ್ಲಿ ಶವ ಹೂತಿಟ್ಟ ಆರೋಪಕ್ಕೆ ಟ್ವಿಸ್ಟ್ ಸಿಗ್ತಾ ಇದೆ. ಇವತ್ತು ಪಾಯಿಂಟ್ ನಂಬರ್ ಹದಿಮೂರರ ಬದಲು ಹದಿನಾಲ್ಕರಲ್ಲಿ ಶೋಧ ಮಾಡಬಹುದಾದ ಸಾಧ್ಯತೆ ಇದೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಏಕಾಏಕಿ ಆಗಿ ತನ್ನ ಆಕ್ಷನ್ ಪ್ಲಾನ್ ಅನ್ನೇ ಚೇಂಜ್ ಮಾಡ್ಕೊಂಡ್ಬಿಡ್ತಾ ಇದೆ ಎಸ್ I T. ಬಂಗ್ಲೆ ಗುಡ್ಡದ ರಹಸ್ಯ ಬಯಲು ಮಾಡೋದಕ್ಕೆ ಹೊರಟಿದೆ S I T. Point number ಹನ್ನೊಂದರಿಂದ ಎಂಬತ್ತು ಮೀಟರ್ ದೂರದಲ್ಲಿದೆ ನಂಬರ್ ಹದಿನಾಲ್ಕು. ದೂರುದಾರ ತೋರಿಸಿರುವ ಸ್ಥಳಗಳ ಮಾರ್ಕಿಂಗ್ ಮಾಡಿರುವಂತ ಎಸ್ I T ಮೊನ್ನೆ ಗುಡ್ಡದ ಮಧ್ಯಭಾಗದಲ್ಲಿ ಮರದ ಕೆಳಗೆ ಕಳೇಬರ ಸಿಕ್ಕಿತು. ಇವತ್ತು ಅದೇ ಜಾಗದಲ್ಲೇ ಮತ್ತೆ ಶೋಧ ನಡೆಸಬಹುದಾದ ಸಾಧ್ಯತೆ ಇದೆ. ಮೊನ್ನೆ ಆತ್ಮಹತ್ಯೆ ಸ್ಥಿತಿಯಲ್ಲಿ ಸಿಕ್ಕಿದ್ದ ಕಳೇಬರ ಕಳೇಬರ ಪತ್ತೆಯಾಗಿದ್ದ ಸ್ಥಳದಲ್ಲಿ ಅಗೆಯೋದಕ್ಕೆ ಎಸ್ I T ನಿರ್ಧರಿಸಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಹಿರಿಯ ಎಸ್ I T ಅಧಿಕಾರಿಗಳೊಂದಿಗೆ ಚರ್ಚಿಸಿ ಈ ಬಗ್ಗೆ ನಿರ್ಧಾರವನ್ನು ತೆಗೆದುಕೊಳ್ಳಬಹುದಾದ ಸಾಧ್ಯತೆ ಇದೆ. ಹಾಗಾಗಿ ಇವತ್ತು ಏನು ಹದಿಮೂರು ಪಾಯಿಂಟ್ ಮಾಡಲಾಗಿತ್ತು, ಹದಿಮೂರನ್ನ ಅಗಿತಾರೆ ಅಂತ ಏನ್ ಹೇಳಲಾಗಿತ್ತು, ಅದರಲ್ಲಿ ಸ್ವಲ್ಪ ಚೇಂಜಸ್ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಹದಿನಾಲ್ಕು ನೋಡಿ, ಮೊದಲ ಬಾರಿಗೆ ದೂರುದಾರ ಪಾಯಿಂಟ್ ಔಟ್ ಮಾಡಿದ್ದು ಹದಿಮೂರು ಪಾಯಿಂಟ್ಸ್ ಗಳನ್ನ ಮಾತ್ರ. ಆದ್ರೆ ಸಡನ್ ಆಗಿ ಹನ್ನೊಂದನ್ನ ಅಗಿತಾ ಇದ್ದಾಗ ಹದಿಮೂರು ಬಿಟ್ಟು ಹದಿನಾಲ್ಕಕ್ಕೆ ಹೋಗ್ಬಿಟ್ರು. ಏನಾಗ್ತಾ ಇದೆ ಅನ್ನೋ ಪ್ರಶ್ನೆ ಹುಟ್ಕೊಂಡಿತ್ತು. ಸಡನ್ ಆಗಿ ಈ ಚೇಂಜಸ್ ಯಾಕೆ? ದೂರುದಾರನೇ ಕರ್ಕೊಂಡು ಹೋದ್ನೋ, ಇವರೇ ಹೋದ್ರೋ, ಇದಕ್ಕಿದ್ದ ಹಾಗೇನೆ ಪ್ಲಾನ್ ಚೇಂಜ್ ಆಗಿದ್ಯಾಕೆ? ದೂರುದಾರನಿಗೆ ಈಗೇನಾದ್ರು ನೆನಪಾಗಿದ್ಯಾ, ಅಥವಾ ಯಾರಾದ್ರೂ ಅವ್ರಿಗೇನಾದ್ರು ಹೇಳ್ತಾ ಇದ್ದಾರಾ, ವಕೀಲರು ಏನಾದ್ರು ಸಲಹೆ ಕೊಟ್ಟಿದ್ದಾರಾ? ದೂರುದಾರ ಸಡನ್ ಆಗಿ ಚೇಂಜ್ ಮಾಡ್ಕೊಳ್ಳೋದಕ್ಕೆ ತನ್ನ ನಿರ್ಧಾರವನ್ನ ಕಾರಣಕ್ಕೇನು? ದೂರುದಾರ ಹೇಳ್ದಂಗೆ ಎಸ್ I T ಅಧಿಕಾರಿಗಳು ಕೇಳಲೇಬೇಕಾದ ಅನಿವಾರ್ಯತೆ ಇದೆಯಾ? ಇದೆಲ್ಲವೂ ಕೂಡ ಪ್ರಶ್ನೆ ಇದೆ. ಇವತ್ತು ಮೇಜರ್ ಆಗಿ ಒಂದು ಟ್ವಿಸ್ಟ್ ಸಿಗ್ತಾ ಇರೋದು ಏನಿವತ್ತು ಆ, ಒಂದು ಪಾಯಿಂಟನ್ನು ಅಗಿತಾರೆ ಅಂತ ಹೇಳ್ತಾ ಇದ್ರು, ಅದನ್ನ ಬಿಟ್ಟು ಬೇರೆ ಪಾಯಿಂಟ್ಗೆ ಹೋಗ್ತಾ ಇದ್ದಾರೆ ಅನ್ನೋದು. ಎಸ್ I ಟಿಯ ನಡೆ ಕೂಡ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ದೂರುದಾರ ಏನ್ ಹೇಳ್ತಾನೋ ಅದನ್ನು ಮಾತ್ರ ಮಾಡ್ತಾರೆ ಅಂತ ಹೇಳಲಾಗ್ತಾ ಇತ್ತು. ಈಗ ದೂರುದಾರನೇ ಹೇಳಿರೋದಾ, ಆ ಪಾಯಿಂಟ್ ಬೇಡ ಬೇರೆ ಪಾಯಿಂಟಿಗೆ ಹೋಗೋಣ ಅಂತ ಹೇಳಿರೋದಾ, ಈ ಪ್ರಶ್ನೆ ಇದೆ. ಸಹಜವಾಗಿ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ ಇವತ್ತಿನ ಈ ಡೆವಲಪ್ಮೆಂಟ್.